HCN ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ಮಲೆನಾಡಲ್ಲಿ ಭಯ ಹುಟ್ಟಿಸಿದ ಮಹಾಮಳೆಯಿಂದ ಜನಜೀವನ ಅಸ್ತವ್ಯಸ್ತ. ಶಾಲೆಗಳಿಗೆ ಮಕ್ಕಳನ್ನ ಕಳುಹಿಸದಂತೆ ಶಾಸಕ ಸಿಮೆಂಟ್ ಮಂಜು ಸಲಹೆ. ಶಿರಾಡಿ, ಕುಂಬರ್ಡಿ ಮತ್ತು ಹಾರ್ಲೆ ಎಸ್ಟೇಟ್ ಮಧ್ಯ ಭೂಕುಸಿತ. ಉಪವಿಭಾಗಾಧಿಕಾರಿ ಡಾಕ್ಟರ್ ಶ್ರುತಿ ಭೇಟಿ. ಸತೀಶ್ ಕೊಲೆ ಪ್ರಕರಣದ ಆರೋಪಿ ಬಂಧಿಸಲು ಹೋದ ಪೊಲೀಸರ ಮೇಲೆ ಹಲ್ಲೆ. ಪ್ರಮುಖ ಆರೋಪಿ ರಾಜುಗೆ ಫೈರಿಂಗ್ ಮಾಡಿ ಅರೆಸ್ಟ್ ಮಾಡಿದ ಪೊಲೀಸರು. ಮಾಹಿತಿ ನೀಡಿದ ಎಸ್ಪಿ ಸುಜೀತಾ. ಬೇಲೂರು ತಾಲೂಕಿನಲ್ಲಿ ಮುಂದುವರೆದಿರುವ ಮಳೆಯ ಆರ್ಭಟ. ಭಾರಿ ಮಳೆಗೆ ಮುಳುಗಡೆಯಾಗಿರುವ ಬೆಳೆ. ಮೂರನೇ ಬಾರಿ ಮುಳುಗಿದ ಬಿಎನ್ಎಸ್ ಸೇತುವೆ. ಸೇತುವೆ ದಾಟಲು ಪರದಾಡಿದ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು. ಭಾರಿ ಮಳೆ ಸುರಿಯುತ್ತಿರುವುದರಿಂದ ಮಕ್ಕಳ ಸುರಕ್ಷತೆ ದೃಷ್ಟಿಯಿಂದ ಪೋಷಕರು ಶಾಲೆಗಳಿಗೆ ತಮ್ಮ ಮಕ್ಕಳನ್ನು ಕಳುಹಿಸಬಾರದು ಹಾಗೂ ನದಿ ಪಾತ್ರದಲ್ಲಿರುವ ಸಾರ್ವಜನಿಕರು ಎಚ್ಚರದಿಂದ ಇರಬೇಕೆಂದು ಶಾಸಕ ಸಿಮೆಂಟ್ ಮಂಜು ಹೇಳಿಕೆ ನೀಡಿದ್ದಾರೆ. ಸಕಲೇಶಪುರ ತಾಲೂಕಿನಲ್ಲಿ ಭಾರಿ ಮಳೆ ಸುರಿಯುತ್ತಿದ್ದು, ಮಳೆಯಿಂದಾಗಿ ಹಲವು ರಸ್ತೆಗಳ ಸಂಪರ್ಕ ಕಡಿತಗೊಂಡಿದೆ. ಯಾವುದೇ ಸಂದರ್ಭದಲ್ಲಿ ಮರಗಳು ಬಿದ್ದು ಅನಾಹುತ ಸಂಭವಿಸುವ ಸಾಧ್ಯತೆಗಳು ಹೆಚ್ಚಿದೆ. ಈಗಾಗಲೇ ಹಲವು ಶಾಲಾ ಕೊಠಡಿಗಳು ಮಳೆಯಿಂದ ಕುಸಿದಿದ್ದು, ಈ ಹಿನ್ನೆಲೆ ಜಿಲ್ಲಾಧಿಕಾರಿಗಳು ತಕ್ಷಣ ಶಾಲೆಗಳಿಗೆ ರಜೆ ಘೋಷಣೆ ಮಾಡಬೇಕಿತ್ತು. ಆದರೆ ರಜೆ ಘೋಷಣೆ ಮಾಡಲು ಜಿಲ್ಲಾಧಿಕಾರಿಗಳು ಮುಂದಾಗಿಲ್ಲ. ಮಳೆಯಿಂದ ಮಕ್ಕಳಿಗೆ ಏನಾದರೂ ಅನಾಹುತ ಆದಲ್ಲಿ ಜಿಲ್ಲಾಧಿಕಾರಿಗಳೇ ನೇರ ಹೊಣೆಗಾರರಾಗ್ತಾರೆ. ಮುಂಜಾಗ್ರತಾ ಕ್ರಮವಾಗಿ ಮಕ್ಕಳ ಸುರಕ್ಷತೆ ದೃಷ್ಟಿಯಿಂದ ಪೋಷಕರು ಇಂದು ಶಾಲೆಗಳಿಗೆ ತಮ್ಮ ಮಕ್ಕಳನ್ನು ಕಳುಹಿಸಬಾರದು ಹಾಗೂ ಸಾರ್ವಜನಿಕರು ಹಳ್ಳ, ಕೆರೆ, ನದಿ ಪಾತ್ರಗಳಿಗೆ ಹೋಗಬಾರದು. ವಿದ್ಯುತ್ ತಂತಿಗಳನ್ನು ತುಳಿಯದಂತೆ ಎಚ್ಚರ ವಹಿಸಬೇಕೆಂದು ಮನವಿ ಮಾಡುತ್ತಿದ್ದೇನೆ ಎಂದಿದ್ದಾರೆ. HCN News, Sakleshpur. ಹಳೆ ದ್ವೇಷದ ಹಿನ್ನೆಲೆ ಹಾಲಿನ ಬೂತ್ನಲ್ಲಿ ಕೆಲಸ ಮಾಡುತ್ತಿರುವ ಯುವಕನನ್ನು ಹತ್ಯೆ ಮಾಡಿದ ಬಗ್ಗೆ ಪತ್ತೆ ಕಾರ್ಯದಲ್ಲಿ ತೊಡಗಿದ್ದಾಗ ಆರೋಪಿಯು ಪೊಲೀಸ್ ಅಧಿಕಾರಿಗಳ ಮೇಲೆ ಕೊಲೆಗೆ ಯತ್ನಿಸಿದ್ದು, ಪೊಲೀಸರು ಗುಂಡು ಹಾರಿಸಿ ಆರೋಪಿ ರಾಜನನ್ನ ಬಂಧಿಸುವಲ್ಲಿ ಯಶಸ್ವಿ ಕಾರ್ಯಾಚರಣೆ ನಡೆಸಲಾಗಿದ್ದು, ಗಾಯಗೊಂಡ ಆರೋಪಿ ಮತ್ತು ಪೊಲೀಸರಿಗೆ ಚಿಕಿತ್ಸೆ ಕೊಡಿಸಲಾಗುತ್ತಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ ತಿಳಿಸಿದರು. ಹಾಸನ ಎಸ್ಪಿ ಕಚೇರಿ ಸಭಾಂಗಣದಲ್ಲಿ ಮಾಧ್ಯಮಕ್ಕೆ ಮಾಹಿತಿ ನೀಡಿದ ಅವರು, ಜುಲೈ 29ರಂದು ಬೆಳಗ್ಗೆ 5 ಗಂಟೆ ಸಮಯದಲ್ಲಿ ಹಾಸನ ತಾಲೂಕು ನಾಗತವಳ್ಳಿ ಗ್ರಾಮದ ವಾಸಿ ಸುರೇಶ್ ಮಗ ಸತೀಶ್ ಹಾಸನ ಹೊಳೆನರಸೀಪುರ ರಸ್ತೆ ಕೌಶಿಕ ಕೂಡಿನಲ್ಲಿ ನಂದಿನಿ ಮಿಲ್ಕ್ ಪಾರ್ಲರ್ ಸೆಂಟರ್ ಇಟ್ಟುಕೊಂಡು ವ್ಯಾಪಾರ ಮಾಡಿಕೊಂಡಿದ್ದು, ಕೌಶಿಕ ಗ್ರಾಮದಲ್ಲಿ ವಾಸವಾಗಿರುವ ರಾಜ ಮತ್ತು ಅವರ ಸಹಚರರು ಹತ್ಯೆ ಮಾಡಿದ ಪ್ರಕರಣದಲ್ಲಿ ಜುಲೈ 29ರಂದು ಬೆಳಗ್ಗೆ 5:48 ಗಂಟೆ ಸಮಯದಲ್ಲಿ ರಾಜ ಮತ್ತು ಆತನ ಸಹಚರರು ಅಶೋಕನ ಕುಮ್ಮಕ್ಕಿನಿಂದ ನಂದಿನಿ ಮಿಲ್ಕ್ ಸೆಂಟರ್ ಹತ್ತಿರ ಕಾರಿನಲ್ಲಿ ಹೋಗಿ ಕೈಯಲ್ಲಿ ಮಾರಕಾಸ್ತ್ರಗಳನ್ನು ಹಿಡಿದುಕೊಂಡು ಅಂಗಡಿ ಹತ್ತಿರ ಹೋಗಿ ಸತೀಶ್ನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ಕೊಲೆ ಮಾಡಿದ್ರು. ನಂತರ ಸುರೇಶ್ ದೂರಿನ ಮೇರೆಗೆ ಪ್ರಕರಣ ದಾಖಲಾಗಿದ್ದು, ಹಾಸನ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿ ತನಿಖೆ ಕೈಗೊಳ್ಳಲಾಗಿತ್ತು. ಈ ಪ್ರಕರಣದ ಆರೋಪಿಗಳ ಪತ್ತೆಗಾಗಿ ಗಸ್ತು ತಿರುಗುತ್ತಿದ್ದಾಗ ಸಂಜೆ ಸಮಯದಲ್ಲಿ ಹಾಸನ ಅರಕಲ್ಗೂಡು ರಸ್ತೆ ಹನುಮಂತಪುರ ಬಳಿ ಕಾರಿನಲ್ಲಿ ಒಬ್ಬ ವ್ಯಕ್ತಿ ಕಾರನ್ನ ಓಡಿಸಿಕೊಂಡು ಹೋಗುತ್ತಿದ್ದ ಆರೋಪಿ ರಾಜಾ ಬಿನ್ ಕೃಷ್ಣೇಗೌಡನನ್ನ ಕಂಡು ತಕ್ಷಣ ಕಾರನ್ನ ನಿಲ್ಲಿಸುವಂತೆ ಹೇಳಿದ್ರು. ಕಾರನ್ನ ನಿಲ್ಲಿಸದೆ ಹೋದಾಗ ಹಿಂಬಾಲಿಸಿ ಹಾಸನ ತಾಲೂಕು ಕುಂತಿಗುಡ್ಡದ ಹತ್ತಿರ ಹೋಗುತ್ತಿದ್ದಾಗ ಜೀಪನ್ನ ಕಾರಿಗೆ ಅಡ್ಡಲಾಗಿ ನಿಲ್ಲಿಸಿ ಕಾರನ್ನ ಸುತ್ತುವರೆದರು. ರಾಜನನ್ನ ಹಿಡಿದುಕೊಳ್ಳಲು ಹೋದಾಗ ಕಾರಿನ ಮುಂಭಾಗದಲ್ಲಿದ್ದ ಸಿಬ್ಬಂದಿ ರಘು ಮೇಲೆ ಕಾರನ್ನ ಹತ್ತಿಸಿ ರಘು ಅವರ ಬಲಗಾಲಿನ ಪಾದದ ಮೇಲೆ ಕಾರು ಹತ್ತಿದೆ. ತಕ್ಷಣ ಪಿಐಡಿಸಿ ಮಂಜು ರಘು ಅವರನ್ನ ರಕ್ಷಿಸಲು ಕಾರಿನಲ್ಲಿದ್ದ ಆರೋಪಿ ರಾಜನಿಗೆ ಶರಣಾಗಲು ತಿಳಿಸಿದ್ರು. ಕೇಳದೆ ಪೊಲೀಸ್ ಸಿಬ್ಬಂದಿಗಳ ಮೇಲೆ ಲಾಂಗ್ ಬೀಸಲು ಮುಂದಾದಾಗ ಆತ್ಮರಕ್ಷಣೆಗಾಗಿ ಸರ್ವಿಸ್ ಪಿಸ್ತೂಲ್ನಿಂದ ರಾಜನ ಕಾಲಿನ ಕೆಳಭಾಗಕ್ಕೆ ಗುಂಡು ಹಾರಿಸಿದಾಗ ಮಂಡಿ ಕೆಳಕ್ಕೆ ತಾಗಿದ ವೇಳೆ ಆತ ಕೆಳಗೆ ಬಿದ್ದಿದ್ದಾನೆ. ಏಟಾಗಿದ್ದ ಪೊಲೀಸ್ ಸಿಬ್ಬಂದಿ ರಘು ಹಾಗೂ ರಾಜನನ್ನ ಇಲಾಖೆಯ ಜೀಪಿನಲ್ಲಿ ಹಾಸನ ಸರ್ಕಾರಿ ಆಸ್ಪತ್ರೆಗೆ ಕರೆದುಕೊಂಡು ಬಂದು ಚಿಕಿತ್ಸೆಗೆ ದಾಖಲಿಸಿದ್ದಾರೆ. ಒಟ್ಟಾರೆ ಈ ತನಿಖೆಯಲ್ಲಿ ಕೌಶಿಕ ಗ್ರಾಮದ ರಾಜಾಬಿನ್ ಕೃಷ್ಣೇಗೌಡ ಆರೋಪಿ ಪೊಲೀಸರ ಬಲೆಗೆ ಸಿಕ್ಕಂತಾಗಿದೆ. ಈ ಸಂಬಂಧ ಹಾಸನ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಕೇಸು ದಾಖಲಿಸಿ ಮುಂದಿನ ತನಿಖೆ ಕೈಗೊಂಡಿದ್ದಾರೆ. ಇನ್ನುಳಿದ ಆರೋಪಿಗಳಾದ ಶಾಂತಿಗ್ರಾಮ ಹೋಬಳಿ ಸಮುದ್ರವಳ್ಳಿ ಗ್ರಾಮದ ನಿವಾಸಿ ಅಶೋಕ್, ಹಾಸನ ತಾಲೂಕಿನ ಕೌಶಿಕ ಗ್ರಾಮದ ನಾಗೇಶ್ ಬಂಧಿಸುವ ವಿಶ್ವಾಸವನ್ನು ಎಸ್ಪಿ ವ್ಯಕ್ತಪಡಿಸಿದ್ದಾರೆ. HCN News Hassan.
ಅವರು ಹಾಲಿನ ಬೂತಲ್ಲಿ ಕೆಲಸ ಮಾಡಿರುವಾಗ ರಾಜು ಬಿನ್ ಕೃಷ್ಣೇಗೌಡ ಮತ್ತು ನಾಗ ಬಿನ್ ನಾಗೇಶ ಅವರು ಕೌಶಿಕ ಗ್ರಾಮ ಸೇರೋರು. ಅವರಿಬ್ಬರು ಹೋಗಿ ಸತೀಶ್ ಅವರಿಗೆ ಹಲ್ಲೆ ಮಾಡಿರ್ತಾರೆ. ಈ ಹಲ್ಲೆ ವಿಚಾರದಲ್ಲಿ ಪ್ರಮುಖವಾಗಿ ಸುರೇಶ್ ಅವರು ಕೊಟ್ಟಿರೋ ಕಂಪ್ಲೇಂಟ್ ಮೇಲೆ CR number 203/2024 section 109ರಲ್ಲಿ ಒಂದು FIR ದಾಖಲೆಪಡಿಸ್ತೀವಿ. ಗಂಭೀರವಾಗಿ ಅವರಿಗೆ ಏಟಾಗಿದೆ ಅಂತ ವಿಚಾರದಲ್ಲಿ 109 ಅಡಿಯಲ್ಲಿ FIR ಅಂತ ದಾಖಲಾಗಿರ್ತದೆ. ಇದಾದ ಮೇಲೆ ಸುಮಾರು ಸಾಯಂಕಾಲ ಟೈಮಲ್ಲಿ ಅವ್ರು ಮೃತಪಟ್ಟಿರ್ತಾರೆ. ಅದಾದಮೇಲೆ ಅದೇ ಕ್ರಮ ಸಂಖ್ಯೆಯಲ್ಲಿ 103 ಆದರೆ ಮರ್ಡರ್ ಅಡಿಯಲ್ಲಿ FIR ದಾಖಲೆಪಡಿಸಿರ್ತೀವಿ. ಈ ಹಿನ್ನೆಲೆ ಏನಂದರೆ, ಸುಮಾರು 4-5 ತಿಂಗಳ ಹಿಂದೆ ಸತೀಶ್ ಅವರು ಅಂಗಡಿಯಲ್ಲಿ ಅವರು ಹಾಲಿನ ಡೈರಿಯಲ್ಲಿ ಮಾರಾಟ ಮಾಡುವಾಗ ಅವರು ತಮ್ಮಗೆ, ಸತೀಶ್ ಅವರು ತಮ್ಮಗೆ ಮತ್ತು ಅವರು ಅಲ್ಲಿದ್ದವರಿಗೆ ರಾಜು ಮತ್ತು ಸತೀಶ್ ಅವ್ರಿಗೆ ಹಲ್ಲೆ ಆಗುತ್ತೆ. ದುಡ್ಡಿನ ಹಣಕಾಸಿನ ವಿಚಾರದಲ್ಲಿ ಅವ್ರು ತಗೊಂಡ್ರೆ ಕೆಲವೊಂದು ವಿಷಯಕ್ಕೆ ದುಡ್ಡು ಕೊಡಬೇಕು ಅಂತ ಬರುವಾಗ ಅವರಿಬ್ಬರು ಗಲಾಟೆ ಆಗಿರ್ತದೆ. ಆ ಟೈಮಲ್ಲಿ ಸತೀಶ್ ಮತ್ತು ಅವರು.
ಬೇಲೂರು ತಾಲೂಕಿನ ಅರೆಹಳ್ಳಿ ಹೋಬಳಿಯ ನಾರ್ವೆ ಹಾಗೂ ಬಿರಡಹಳ್ಳಿಯನ್ನು ಸಂಪರ್ಕಿಸುವ ಬಿಎನ್ಎಸ್ ಸೇತುವೆ ಈ ವರ್ಷದಲ್ಲಿ ಮೂರನೇ ಬಾರಿಗೆ ಮುಳುಗಡೆಯಾಗಿ ಸಾರ್ವಜನಿಕರು, ವಿದ್ಯಾರ್ಥಿಗಳು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಳೆದ ಶನಿವಾರದಿಂದ ಸ್ವಲ್ಪ ಬಿಡುವು ಕೊಟ್ಟಿದ್ದ ವರುಣ ಸೋಮವಾರದಿಂದ ಮತ್ತೊಮ್ಮೆ ಬಿರುಸುಗೊಂಡು ಹಲವಾರು ಅವಾಂತರಗಳಿಗೆ ಕಾರಣವಾಗಿದೆ. ಕೂಲಿ ಕಾರ್ಮಿಕರು, ಶಾಲಾ ವಿದ್ಯಾರ್ಥಿಗಳು ತಾವು ಮನೆಯಿಂದ ಹೊರಡುವ ವೇಳೆ ಸಾಮಾನ್ಯ ಮಟ್ಟದಲ್ಲಿ ಹರಿಯುತ್ತಿದ್ದ ಹಳ್ಳವು ಕೆಲವು ಗಂಟೆಗಳಲ್ಲಿಯೇ ಸೇತುವೆ ಮೇಲೆ ಕೆಲವಷ್ಟು ಅಡಿ ನೀರು ಹರಿಯಲಾರಂಭಿಸಿತು. ಮಂಗಳವಾರ ನಾರ್ವೆ ಹಾಗೂ ಅರೆಹಳ್ಳಿ ಕ್ಲಸ್ಟರ್ ವ್ಯಾಪ್ತಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಿಗೆ ತಡವಾಗಿ ರಜೆ ಘೋಷಣೆ ಮಾಡಿದ್ರಿಂದ ವಿದ್ಯಾರ್ಥಿಗಳು ಅದಾಗಲೇ ಶಾಲೆಗೆ ತೆರಳಿಯಾಗಿತ್ತು. ಶಾಲೆಗೆ ರಜೆ ಎಂದು ತಿಳಿದು ಪುನಃ ವಾಪಸ್ಸಾದ ವಿದ್ಯಾರ್ಥಿಗಳು ಪೋಷಕರ ನೆರವಿನಿಂದ ಜೀವ ಭಯದಿಂದಲೇ ಸೇತುವೆ ದಾಟಿ ಮನೆಗೆ ತೆರಳಿದ್ರು. ನಾರ್ವೆ ಗ್ರಾಮಸ್ಥರು ಕೂಲಿ ಕೆಲಸಕ್ಕೆ ತೆರಳಿದ್ದ ಕೂಲಿ ಕಾರ್ಮಿಕರನ್ನ ಹಗ್ಗದ ಸಹಾಯದಿಂದ ಸೇತುವೆಯನ್ನು ದಾಟಿಸಲು ಸಹಾಯ ಮಾಡಿದ್ರು. ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಸೋಮಯ್ಯ ಮಾತನಾಡಿ, ಈ ಸೇತುವೆಯನ್ನ ಮೇಲ್ದರ್ಜೆಗೇರಿಸಿ ಎತ್ತರದ ಮಟ್ಟದಲ್ಲಿ ನಿರ್ಮಾಣ ಮಾಡಬೇಕೆಂದು ಹಲವು ಬಾರಿ ಮನವಿ ಸಲ್ಲಿಸಿದ್ದೇವೆ. ನೂರಾರು ವಿದ್ಯಾರ್ಥಿಗಳು ಈ ಮಾರ್ಗದಲ್ಲೇ ಸಂಚರಿಸುವುದರಿಂದ ನೀರು ಸೇತುವೆ ಮೇಲೆ ಹರಿದು ಏನಾದರೂ ಅನಾಹುತವಾದರೆ ಯಾರು ಹೊಣೆ ಎಂದು ಕಿಡಿಕಾರಿದ್ರು. ಮಲ್ಲಿಕಾರ್ಜುನ ಸುಲಗಳಲೆ ಮಾತನಾಡಿದರು. ಈ ವೇಳೆ ಆಟೋ ಶ್ರೀನಿವಾಸ್, ಮಲ್ಲಿಕಾರ್ಜುನ ನಾರ್ವೆ, ಮಲ್ಲಿಕಾರ್ಜುನ್ ಸುಲಗಳಲೆ, ಸೋಮಯ್ಯ, ಶ್ರೀಕಾಂತ್, ವಿಜಯಕುಮಾರ್, ಶಿಕ್ಷಕ ಲೋಕೇಶ್, ಪ್ರವೀಣ್ ಕುಮಾರ್, ಶ್ರೀಧರ್, ಗಣೇಶ್, ವಿನೋದ್, ಅಜಯ್, ತೇಜೇಶ್, ಶಾಕೀರ್ ಇನ್ನು ಮುಂತಾದವರು ಹಾಜರಿದ್ದರು. HCN news, Belur.
ಇದು ಹೆಗ್ಗದ್ದೆ ಹಳ್ಳ ಅಂತ ಹೇಳ್ಬಿಟ್ಟು ನಾರ್ವೆ ಮತ್ತು ಸಕಲೇಶ್ಪುರ ಬೇಲೂರಿಗೆ ಹೋಗುವಂಥ ರಸ್ತೆ ಆಗಿದ್ದು, ಸುಮಾರು 2018ರಿಂದಲೂ ಕೂಡ ಈ ಸೇತುವೆ ಮುಳುಗಡೆ ಆಗ್ತಾ ಇದೆ. ಸರ್ಕಾರಕ್ಕೆ ನಾವು ಎಷ್ಟು ಬಾರಿ ಮನವಿಯನ್ನು ಕೊಟ್ಟರೂ ಕೂಡ ಈ ರಸ್ತೆ ಮಾರ್ಗವಾಗಿ ಸುಮಾರು
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಪಚ್ಚೆಯಪ್ಪ ಸಿಲ್ಕ್ಸ್ ಪ್ರದರ್ಶನ ಹಾಗೂ ಮಾರಾಟ ದಿನಾಂಕ ಜುಲೈ 25ರಿಂದ ಆಗಸ್ಟ್ 1ರವರೆಗೆ. ಸಮಯ ಬೆಳಗ್ಗೆ 10ರಿಂದ ಸಂಜೆ 8ರವರೆಗೆ. ಅತ್ಯಾಕರ್ಷಕ ಸಾಂಪ್ರದಾಯಿಕ ಕಾಂಚೀಪುರಂ ರೇಷ್ಮೆ ಸೀರೆಗಳು ಕಾಂಚೀಪುರಂ ಬೆಲೆಯಲ್ಲಿ ಖರೀದಿಸಿ. ಸ್ಥಳ ಶ್ರೀ ಮಹಾವೀರ ಭವನ, ರವೀಂದ್ರನಗರ, ಹಾಸನ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9566528355 ಮತ್ತು 8489943926.
Sujala PU college.
ಹಾಸನದ ಹೆಸರಾಂತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದ Sujala PU college
science, commerce ಕೋರ್ಸ್ಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
ಮತ್ತು ಸಿಇಟಿ, ನೀಟ್, ಜೆಡಬ್ಲ್ಇ ತರಗತಿಗಳಿಗೆ ನುರಿತ ಅಧ್ಯಾಪಕರಿಂದ ತರಬೇತಿ ನೀಡಲಾಗುವುದು.
ಸುಸಜ್ಜಿತ ಬಯಾಲಜಿ, ಕೆಮಿಸ್ಟ್ರಿ, ಫಿಸಿಕ್ಸ್ ಮತ್ತು ಕಂಪ್ಯೂಟರ್ ಸೈನ್ಸ್ ಲ್ಯಾಬ್ ವ್ಯವಸ್ಥೆ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ವಸತಿ ವ್ಯವಸ್ಥೆ ಸೌಲಭ್ಯವಿದೆ.
ಮತ್ತು ಹಾಸನದ ಹೆಸರಾಂತ ಗಣಿತಶಾಸ್ತ್ರದ ಉಪನ್ಯಾಸಕರಾದ ಡಾಕ್ಟರ್ ಲೋಕೇಶ್ ಇವರ ಸಾರಥ್ಯದಲ್ಲಿ ಪಿಯು ಕಾಲೇಜ್ ಮುನ್ನಡೆಯುತ್ತಿದೆ. ಸುಜಲಾ PU college.
ನಮ್ಮಲ್ಲಿ 100ಕ್ಕೆ 100ರಷ್ಟು ಫಲಿತಾಂಶ.
Sujala PU college, Apoorva hotel road, ಉತ್ತರ ಬಡಾವಣೆ, Hassan.
Mobile number 9900324364 or 8310486679 or 7259622214.
Sujala PU college, ಸುಭದ್ರತೆಯ college.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಸಕಲೇಶಪುರ ತಾಲೂಕಿನಾದ್ಯಂತ ಹಲವು ದಿನಗಳಿಂದ ಸುರಿಯುತ್ತಿರುವ ಮಳೆಯಿಂದ ತಾಲೂಕಿನ ಜನಜೀವನವೇ ಸ್ತಬ್ಧವಾಗಿದೆ. ಭಾರಿ ಮಳೆಯಾಗುತ್ತಿರುವ ಹಿನ್ನೆಲೆ ಗೊರೂರು ಹೇಮಾವತಿ ಅಣೆಕಟ್ಟೆಯಲ್ಲಿ ಇಂದು ಬೆಳಗ್ಗೆ 6:30ರಿಂದ ಹೊರಹರಿವನ್ನು 38,200 ಕ್ಯೂಸೆಕ್ಕಿಂದ 75,000 ಕ್ಯೂಸೆಕ್ಗೆ ಹೆಚ್ಚಿಸಲಾಗಿದೆ. ಸಕಲೇಶಪುರ ತಾಲೂಕಿನ ಹಲವು ಕಡೆ ಗುಡ್ಡ ಕುಸಿತ, ಸೇತುವೆ ಜಲಾವೃತ, ಮನೆಗಳ ಗೋಡೆ ಕುಸಿತ, ಗುಡ್ಡ ಕುಸಿದು ರಸ್ತೆ ಬಂದ್, ಕಾಫಿ ತೋಟಗಳಿಗೆ ಹಾನಿ, ಭತ್ತದ ಗದ್ದೆಗಳಿಗೆ ನೀರು ನುಗ್ಗಿ ಹಾನಿ, ಇನ್ನೂ ಹಲವು ಹಾನಿಯಾದ ಬಗ್ಗೆ ವರದಿಯಾಗಿದೆ.
ಸಕಲೇಶಪುರ ತಾಲೂಕಿನ ಹಾರ್ಲೆಯಿಂದ ಕಾಡುಮನೆ ಹಾಗೂ ಇನ್ನಿತರೆ ಹಳ್ಳಿಗಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಯಲ್ಲಿ ಬೃಹತ್ ಪ್ರಮಾಣದಲ್ಲಿ ಭೂಕುಸಿತ ಸಂಭವಿಸಿದೆ. ರಸ್ತೆ ಸಮೇತ ಭೂಮಿ ಕೊಚ್ಚಿ ಹೋಗಿರುವ ತಾಲೂಕಿನ ಕುಂಬರಡಿ ಹಾರ್ಲೆ ಎಸ್ಟೇಟ್ ಮಧ್ಯೆ ಸಂಭವಿಸಿದೆ. ಇದರ ಪರಿಣಾಮವಾಗಿ ರಸ್ತೆ 200 ಮೀಟರ್ಗೂ ಹೆಚ್ಚು ದೂರ ಕೊಚ್ಚಿ ಹೋಗಿದೆ. ರಸ್ತೆಯೇ ಕೊಚ್ಚಿ ಹೋಗಿರುವುದರಿಂದ ಹತ್ತಾರು ಗ್ರಾಮಗಳ ಸಂಪರ್ಕ ಕಡಿತಗೊಂಡಿದೆ. ಸಕಲೇಶಪುರ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ ಪದೇ ಪದೇ ಭೂಕುಸಿತ ಉಂಟಾಗುತ್ತಿದ್ದು, ಇದೀಗ ಮತ್ತೆ ರಾಷ್ಟ್ರೀಯ ಹೆದ್ದಾರಿ 75ರ ದೊಡ್ಡತಪ್ಪಲು ಬಳಿ ಭೂಕುಸಿತ ಸಂಭವಿಸಿದೆ. ಈ ಭೂಕುಸಿತದಿಂದ tipper, gas tanker, Innova car ಮಣ್ಣಿನಲ್ಲಿ ಹೂತು ಹೋಗಿವೆ. ರಾಷ್ಟ್ರೀಯ ಹೆದ್ದಾರಿಯವರು ಜೆಸಿಬಿ ಯಂತ್ರದ ಮೂಲಕ ತೆರವುಗೊಳಿಸಲು ಹರಸಾಹಸ ಪಡುತ್ತಿದ್ದಾರೆ. ಇಲ್ಲಿ ಗ್ರಾಮಸ್ಥರು ಹಾಗೂ ವಾಹನ ಚಾಲಕರು ರಾಷ್ಟ್ರೀಯ ಹೆದ್ದಾರಿಯವರು ಲಂಬವಾಗಿ ಮಣ್ಣು ತೆಗೆದಿದ್ದರಿಂದ ಈ ರೀತಿ ಭೂಕುಸಿತವಾಗುತ್ತಿದೆ ಎಂದು ಕಿಡಿಕಾರಿದರು. ಸಕಲೇಶಪುರ ತಾಲೂಕಿನಲ್ಲಿ ನಿನ್ನೆ ರಾತ್ರಿ ಸುರಿದ ಭಾರೀ ಮಳೆಯಿಂದಾಗಿ ಬೆಳಗೋಡು ಹೋಬಳಿ ಉದೇವರ ಪಂಚಾಯಿತಿ ವ್ಯಾಪ್ತಿಯ ಕೆಸಗುಲಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆ ಕಟ್ಟಡದ ಹಂಚುಗಳು ಒಡೆದು ಹೋಗಿ ನೀರು ಸುರಿದ್ರಿಂದ ಕೊಠಡಿಯಲ್ಲಿ ನೀರಿದ್ದ ಕಾರಣ ಕೆಲಕಾಲ ವಿದ್ಯಾರ್ಥಿಗಳನ್ನು ಶಾಲೆಯ ಹೊರಗೆ ನಿಲ್ಲಿಸಿ ಎಸ್ಡಿಎಂಸಿ ಅಧ್ಯಕ್ಷ ನಿಂಗರಾಜ್ ಹಾಗೂ ಉಪಾಧ್ಯಕ್ಷ ಪುನೀತ್ ಸಹಾಯದಿಂದ ಹೊಸ ಹೆಂಚುಗಳನ್ನು ಜೋಡಿಸಿ ತರಗತಿಯನ್ನು ಪುನಃ ಪ್ರಾರಂಭಿಸಲಾಯಿತು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಜೆಡಿಎಸ್ ಮುಖಂಡ ದಿಲೀಪ್ ಕೆಸ್ಗುಲಿ, ಮುಂದಿನ ದಿನಗಳಲ್ಲಿ ಶಾಲೆ ಕಟ್ಟಡ ರಿಪೇರಿ ಮಾಡದಿದ್ದಲ್ಲಿ ಮುಂದೆ ಸಂಭವಿಸುವ ಅನಾಹುತಕ್ಕೆ ಸರ್ಕಾರ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳೇ ನೇರ ಹೊಣೆ ಹಾಗೂ ಶಾಸಕರಾದ ಸಿಮೆಂಟ್ ಮಂಜುನಾಥ್ ಈ ಶಾಲೆ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕಾಗಿ ಶಾಲೆ ಕಟ್ಟಡ ನಿರ್ಮಾಣದ ಕಡೆ ಗಮನ ಹರಿಸಬೇಕೆಂದು ಮನವಿ ಮಾಡಿದರು. ಶಾಲೆಯ ಮುಖ್ಯೋಪಾಧ್ಯಾಯಿನಿ ಮಮತಾ ಹಾಗೂ ಸಹ ಶಿಕ್ಷಕರಾದ ರಘು ಮತ್ತು ರಮೇಶ್ ಉಪಸ್ಥಿತರಿದ್ದರು. ಸಕಲೇಶಪುರ ತಾಲೂಕಿನ ಇಬ್ಬಡಿ ಕೊಣ್ಣೂರ ಗ್ರಾಮದ ರಾಮು ಗೌರಮ್ಮ ಎಂಬುವರ ಮನೆ ಪಕ್ಕದಲ್ಲಿ ಗುಡ್ಡ ಕುಸಿತ ಉಂಟಾಗಿದೆ. ಹಲವಾರು ವರ್ಷಗಳಿಂದ ಅದೇ ಸ್ಥಳದಲ್ಲಿ ಈ ಕುಟುಂಬ ವಾಸ ಮಾಡುತ್ತಿದ್ದು, ಮಳೆಗಾಲದಲ್ಲಿ ಅವರ ಮನೆ ಪಕ್ಕದಲ್ಲಿಯೇ ಹೇಮಾವತಿ ನದಿ ನೀರು ಬಂದು ನಿಲ್ಲುತ್ತೆ. ಆ ಸ್ಥಳ ಬದುಕಲು ಯೋಗ್ಯವಾಗದೇ ಇದ್ರೂ ಅಲ್ಲಿಯೇ ಬದುಕು ಕಟ್ಟಿಕೊಂಡಿದ್ದಾರೆ. ಏಕೆಂದರೆ ಅವರಿಗೆ ಬೇರೆ ಎಲ್ಲಿಯೂ ಕೂಡ ಜಾಗ ಇಲ್ಲದ ಕಾರಣ ಆ ಕುಟುಂಬ ಅಲ್ಲಿಯೇ ಹಲವಾರು ವರ್ಷಗಳಿಂದ ಜೀವನ ಸಾಗಿಸುತ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಸೂಕ್ತ ಪರಿಹಾರ ಮಾಡಿಕೊಡಬೇಕಾಗಿ ಕೇಳಿಕೊಂಡಿದ್ದಾರೆ. ಯಗಚೆ ಹೊಳೆಗೆ ಸೇರುವ ಚಕ್ರತೀರ್ಥ ಎಂಬ ಹೊಳೆ ಈಶ್ವರಹಳ್ಳಿಯ ಕೃಷಿ ಮಾಡಿದ್ದ ಜಮೀನಿನಲ್ಲಿ ನೀರು ನುಗ್ಗಿ ಕೃಷಿ ನಾಶವಾಗಿದೆ. ಬಸವರಾಜು, ಸಾಗರ್, ಚಂದನ ಮತ್ತು ಹಲವು ರೈತರು ಭತ್ತ ಬಿತ್ತನೆ ಮಾಡಿದ್ದ ಜಮೀನಿಗೆ ನೀರು ನುಗ್ಗಿ ಕೃಷಿ ಮಾಡಿದ್ದ ಜಮೀನು ನೀರು ಪಾಲಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಸ್ಥಳ ಪರಿಶೀಲಿಸಿ ಸೂಕ್ತ ಪರಿಹಾರ ದೊರಕಿಸಿಕೊಡಬೇಕಾಗಿ ಈಶ್ವರಹಳ್ಳಿಯ ಗ್ರಾಮಸ್ಥರು ಮತ್ತು ನಾಗೇಂದ್ರ ಹೊಸಕೊಪ್ಲು ಮನವಿ ಮಾಡಿದ್ದಾರೆ. ಸಕಲೇಶಪುರ ತಾಲೂಕಿನಲ್ಲಿ ನಿರಂತರವಾಗಿ ಸುರಿಯುತ್ತಿರುವ ಭಾರೀ ಮಳೆಗೆ ಸಕಲೇಶಪುರ ನಗರದ ಆಜಾದ್ ರಸ್ತೆ ಅಂಗಡಿ ಮುಂಗಟ್ಟುಗಳು, ಕೋಳಿ ಮಾಂಸ, ಮೀನು ಅಂಗಡಿ, ಗ್ಯಾರೇಜ್ಗಳಿಗೆ ಮೂರನೇ ಬಾರಿಗೆ ಅಂಗಡಿಯೊಳಗೆ ನೀರು ನುಗ್ಗಿದೆ. ಇದರಿಂದ ಅಂಗಡಿ ಮಾಲೀಕರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಅತಿಯಾದ ಮಳೆಗೆ ಬ್ಯಾಕರವಳ್ಳಿ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಹರಗರಹಳ್ಳಿ ರಸ್ತೆ ಪರಿಸ್ಥಿತಿ 50 ಮನೆಗೂ ಹೆಚ್ಚು ಸಂಪರ್ಕ ಕಲ್ಪಿಸುವ ರಸ್ತೆ ಪರಿಸ್ಥಿತಿ ನೋಡಿದ್ರೆ ಚಿಂತಾಜನಕವಾಗಿದೆ. ಕೂಲಿ ಕಾರ್ಮಿಕರು, ಸರ್ಕಾರಿ ಶಾಲೆಗಳಿಗೆ ಹೋಗುವ ಮಕ್ಕಳಿಗೆ ಬೇರೆ ದಾರಿ ಇಲ್ಲದಂತಾಗಿದೆ. ಇದನ್ನು ಸರಿಪಡಿಸದಿದ್ದರೆ ಇದರ ಬಗ್ಗೆ ಹೋರಾಟ ಮಾಡಲಾಗುವುದೆಂದು ಸಮಾಜ ಸೇವಕರು ವಸಂತ ಬೊಮ್ಮನಕೆರೆ, ಮಧು ಬೊಮ್ಮನಕೆರೆ, ಹರೀಶ್ ಹರಗರಹಳ್ಳಿ ಹಾಗೂ ಇನ್ನೂ ಹಲವು ಗ್ರಾಮಸ್ಥರು ತಿಳಿಸಿದ್ದಾರೆ.
ಚಾಕನಹಳ್ಳಿ ಗ್ರಾಮದಲ್ಲಿ ದಿನಾಂಕ 29-7-2024 ಮಳೆ ಕಾರಣದಿಂದ ಮನೆ ಸುತ್ತ ಜಲ ಉಕ್ಕುತ್ತಿರುವ ಪರಿಣಾಮ ಮನೆ ಕುಸಿತ ಉಂಟಾಗಿದೆ. ಜಲ ಉಕ್ಕುತ್ತಿರುವುದರಿಂದ ಮನೆ ಸುತ್ತಲೂ ಚರಂಡಿ ಒಡೆದು ನೀರಿನ ಹರಿಬಿಟ್ಟು ಮನೆಯ ಸುತ್ತ ಸ್ವಚ್ಛತೆ ಕಾರ್ಯವನ್ನು ಶೌರ್ಯ ತಂಡದ ಎಲ್ಲ ಸದಸ್ಯರು ಸರಿಪಡಿಸಿಕೊಟ್ರು. ಸಕಲೇಶಪುರ ತಾಲೂಕಿನ ಹಾನುಬಾಳ್ ಹೋಬಳಿಯ ದೇವಾಲದಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಚ್ಚನಹಳ್ಳಿ ಗ್ರಾಮದ ಮಕ್ಕಿನಮನೆ ಹತ್ತಿರ ರಸ್ತೆ ಸಂಪರ್ಕ ಕಡಿತವಾಗಿದೆ ಮತ್ತು ಬಸವನಗುಡಿ ಬಳಿ ಗುಡ್ಡ ಕುಸಿದು ರಸ್ತೆ ಮುಚ್ಚಿದ ಪರಿಣಾಮ ಗ್ರಾಮ ಪಂಚಾಯಿತಿ ಸದಸ್ಯರಾದ ಅರವಿಂದ್ ಹಾಗೂ ಪಂಚಾಯಿತಿ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. HCN News, Sakleshpur. Hassan ತಾಲೂಕಿನ ತಮಲಾಪುರ ಗ್ರಾಮಕ್ಕೆ ಹೊಂದಿಕೊಂಡಂತಿರುವ ರಿಂಗ್ ರಸ್ತೆ ಪಕ್ಕದಲ್ಲಿ ತಮಲಾಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಗಣೇಶ್ 3 ಎಕರೆಯಲ್ಲಿ ಶುಂಠಿ, ಜೋಳ, ಅಡಿಕೆ ಬೆಳೆ ಬೆಳೆದಿದ್ದು, ಸುರಿಯುತ್ತಿರುವ ಭಾರಿ ಮಳೆಗೆ ಬೆಳೆಯೆಲ್ಲ ನೀರಿನಲ್ಲಿ ಮುಳುಗಿ ಸುಮಾರು 10 ಲಕ್ಷಕ್ಕೂ ಹೆಚ್ಚು ನಷ್ಟ ಉಂಟಾಗಿದೆ. ಈ ಬಗ್ಗೆ ಮಾತನಾಡಿದ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಗಣೇಶ್ ಅವರು, ಬೆಳೆದಿರುವ ಬೆಳೆ ನಾಶವಾಗಲು ತೇಜೂರು, ಸಾಲಗಾಮೆ, ಆಲದಹಳ್ಳಿ, ಅಚ್ಚಗೊಂಡನಹಳ್ಳಿ, ಕೋರನಹಳ್ಳಿ ಮುಂತಾದ ಗ್ರಾಮಗಳ ಕೆರೆ ಕೋಡಿಬಿದ್ದು ನೀರು ರಾಜಕಾಲುವೆ ಮೂಲಕ ಹುಣಸಿನ ಕೆರೆಗೆ ಸೇರುತ್ತದೆ. ಆದರೆ ರಾಜಕಾಲುವೆಯನ್ನ ನಿವೇಶನ ಮಾಡುವವರು ಮುಚ್ಚಿದ್ದು ಅಲ್ಲದೆ ರಿಂಗ್ ರಸ್ತೆಯ ಕಾಲುವೆಯಲ್ಲಿ ನೀರು ಹರಿಯಲು ಚಿಕ್ಕ ಪೈಪ್ಗಳನ್ನು ಅಳವಡಿಸಿದ್ದು ಅತಿಯಾದ ನೀರು ಬಂದು ಈಗ ತೊಂದರೆಯಾಗಿ ನಮ್ಮ ಬೆಳೆ ನಾಶವಾಗಿದೆ ಎಂದರು. ಪ್ರತಿ ವರ್ಷವೂ ಮಳೆಗಾಲದಲ್ಲಿ ನಮ್ಮ ಬೆಳೆಯೆಲ್ಲ ನಾಶವಾಗುತ್ತಿದೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿ ವರ್ಗದವರು ಮುಂದಿನ ದಿನಗಳಲ್ಲಿ ಅಪಾರ ಪ್ರಮಾಣದ ನೀರು ಸರಾಗವಾಗಿ ರಾಜಕಾಲುವೆ ಮೂಲಕ ಹರಿದು ಹೋಗಲು ರಾಜಕಾಲುವೆಯನ್ನು ಅಗಲ ಮಾಡುವ ಮೂಲಕ ಮತ್ತು ರಿಂಗ್ ರಸ್ತೆಯಲ್ಲಿ ದೊಡ್ಡ ಸೇತುವೆ ನಿರ್ಮಾಣ ಮಾಡಿ ರೈತರಿಗೆ ಮತ್ತು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕೆಂದು ವಿನಂತಿಸಿದರು. HCN News Hassan.
ನಾನು ಗಣೇಶ್ ಅಂತ, ಕಮಲಾಪುರ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಹ್ಯೂಮನ್ ರೈಟ್ಸಿನ ಉಪಾಧ್ಯಕ್ಷನಾಗಿದ್ದೇನೆ. ನಾನು ಮೊದಲಿಂದಲೂ ನಮ್ಮ ತಂದೆ ಕಾಲದಿಂದಲೂ ನಾನು ಜಮೀನಿನ ಬಗ್ಗೆ ಉತ್ತೇಜನವಾಗಿ ಬೆಳೆಸ್ಕೊ ಬಂದಿರತಕ್ಕಂಥದ್ದು. ನಾನು ಇವತ್ತೇ ಅದು ಬೆಳೆ ಬಗ್ಗೆ ಇದು ಮಾಡ್ಕೊಂಡು ಹೋಗಿಲ್ಲ. ಬೆಳೆ ಅತ್ಯುತ್ತಮವಾಗಿ ಬೆಳೀತಾಯಿದ್ದೀನಿ. ಇದು 70/1 ಸರ್ವೆ ನಂಬರು, 3.5 ಎಕರೆಗೆ ಶುಂಠಿ ಹಾಕಿದ್ದೀನಿ. ಶುಂಠಿ ಜಲಾವೃತವಾಗಿದೆ, ಭಯಂಕರವಾದ ಮಳೆನೂ ಬಂದಿದೆ. ಮಳೆ ಬಂದು ನಮ್ಮ ಜಮೀನು ನೀರಿಗೆ ಕಾರಣ ಈ ಸರ್ಕಾರದ ನಿರ್ಲಕ್ಷ್ಯ. ಯಾಕೆ ಅಂತಂದರೆ ಈಗ ಪಕ್ಕದವರೆಲ್ಲ ತಂದು ಮಣ್ಣು ಸುರಿದಿದ್ದಾರೆ. ಪ್ರಾಧಿಕಾರದವರು ದಯವಿಟ್ಟು ನನಗಾದ ನೋವು ಬೇರೆ ಆಗೋದು ಬೇಡ. ಸುಮಾರು 10ರಿಂದ 12 ಲಕ್ಷ ಈಗ ಖರ್ಚಾಗಿದೆ. ಔಷಧಿ ಖರ್ಚು ಎಷ್ಟು, ಲೇಬರ್ ಖರ್ಚು ಎಷ್ಟು, ಶುಂಠಿ ಬೆಳೆ ಎಷ್ಟೆಷ್ಟು. ಎಷ್ಟೋ ಜನ ಸೋಂಬೇರಿಗಳಾಗಿದ್ದಾರೆ, ಆದರೆ ನಾವು ಸೋಂಬೇರಿಗಳಲ್ಲ. ಜೀವನದಲ್ಲಿ ಕಷ್ಟಪಟ್ಟು ನಾನು ಜಮೀನು ಬಗ್ಗೆ ಹೆಚ್ಚಿಗೆ ತ್ಯಾಗ ಮಾಡ್ತಿರ್ತಕ್ಕಂಥನು. ನಾನು ಯಾವುದೇ 24 ಗಂಟೆ ಒಂದು 6 ಗಂಟೆ ಜಮೀನಲ್ಲೇ ಇರ್ತೀನಿ. ದಯವಿಟ್ಟು ಆಗಿರ್ತಕ್ಕಂಥ ರೋಡನ್ನು ರಾಜಗಾವಲಿನ ಮುಚ್ಚಿದ್ದಾರೆ. ಇದು
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಪಾಠಶಾಲಾ ನೀಟ್ ಅಕಾಡೆಮಿ ಹಾಸನ. ನಮ್ಮ ಹಾಸನ ನಗರದ ಅತ್ಯಂತ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಪಾಠಶಾಲಾ ನೀಟ್ ಅಕಾಡೆಮಿಯು ಪ್ರಸ್ತುತ ಸಾಲಿನ ರಾಷ್ಟ್ರಮಟ್ಟದ ನೀಟ್ ಪರೀಕ್ಷೆಯಲ್ಲಿ ಐತಿಹಾಸಿಕ ಸಾಧನೆ ಮಾಡಿದ್ದು, ಸುಹಾಸ್ ಪಿಎಸ್ ಎಂಬ ವಿದ್ಯಾರ್ಥಿ 705 ಅಂಕಗಳನ್ನು ಪಡೆದು ಆಲ್ ಇಂಡಿಯಾ ರ್ಯಾಂಕ್ 1052 ಹಾಗೂ ಆಲ್ ಇಂಡಿಯಾ ಕ್ಯಾಟಗರಿ ರ್ಯಾಂಕ್ 27 ಪಡೆದು ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಿದ್ದಾರೆ.
ಮತ್ತೊಬ್ಬ ವಿದ್ಯಾರ್ಥಿಯಾದ ಹೇಮಂತ್ ಬಿಸಿರವರು 685 ಅಂಕಗಳನ್ನು ಪಡೆಯುವುದಲ್ಲದೆ ಜೆಇಇ ಮೇನ್ಸ್ ಸೆಷನ್ 2ನಲ್ಲಿ ಜಿಲ್ಲೆಯ ಮೂರನೇ ಟಾಪರ್ ಆಗಿದ್ದಾರೆ. ಮತ್ತೊಬ್ಬ ವಿದ್ಯಾರ್ಥಿಯಾದ ರೀತನ್ ಎಂಜಿರವರು ನೀಟ್ ಪರೀಕ್ಷೆಯಲ್ಲಿ 675 ಅಂಕಗಳು, ಜೆಇಇ ಮೇನ್ಸ್ ಪರೀಕ್ಷೆಯಲ್ಲಿ 99.3 ಪರ್ಸೆಂಟೈಲ್ ಹಾಗೂ ಕೆಸಿಇಟಿ ಪರೀಕ್ಷೆಯಲ್ಲಿ ಎಂಜಿನಿಯರಿಂಗ್ ವಿಭಾಗದಲ್ಲಿ 389ನೇ ರ್ಯಾಂಕ್ ಹಾಗೂ ಅಗ್ರಿಕಲ್ಚರ್ ವಿಭಾಗದಲ್ಲಿ 57ನೇ ರ್ಯಾಂಕ್ಗಳೊಂದಿಗೆ ಜಿಲ್ಲೆಯ ಎರಡನೇ ಟಾಪರ್ ಆಗಿ ಹೊರಹೊಮ್ಮಿದ್ದಾರೆ. ಅಲ್ಲದೆ ನಂದಿತಾ ಜಿಎನ್ ರವರು 675 ಅಂಕಗಳು, ಚಿನ್ಮಯ ಆರ್ ರವರು 660 ಅಂಕಗಳನ್ನು ಪಡೆದು ಸಂಸ್ಥೆಯ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ನಮ್ಮ ಸಂಸ್ಥೆಯಲ್ಲಿ ಪ್ರವೇಶಾತಿ ಪಡೆದಿದ್ದ ಕೇವಲ 65 ವಿದ್ಯಾರ್ಥಿಗಳಲ್ಲಿ 12 ವಿದ್ಯಾರ್ಥಿಗಳು 600ಕ್ಕೂ ಹೆಚ್ಚು ಅಂಕಗಳನ್ನು ಪಡೆದಿದ್ದಾರೆ ಮತ್ತು 30 ವಿದ್ಯಾರ್ಥಿಗಳು 550ಕ್ಕೂ ಹೆಚ್ಚು ಅಂಕಗಳನ್ನು ಪಡೆದಿದ್ದಾರೆ. ನಮ್ಮ ಅಕಾಡೆಮಿಯು ಫಲಿತಾಂಶ ಪ್ರದರ್ಶಿಸುವಾಗ ಅಪ್ಲಿಕೇಶನ್ ನಂಬರ್ ಹಾಗೂ ಡೇಟ್ ಆಫ್ ಬರ್ತ್ ನಮೂದಿಸಿ ಫಲಿತಾಂಶ ನೀಡುವ ದೇಶದ ಕೆಲವೇ ಸಂಸ್ಥೆಗಳಲ್ಲಿ ಒಂದಾಗಿದ್ದು, ಅದರ ವಿಶ್ವಾಸಾರ್ಹತೆಗೆ ಸಾಕ್ಷಿಯಾಗಿದೆ ಹಾಗೂ ಕಳೆದ 3 ವರ್ಷಗಳಿಂದ ಅತಿ ಹೆಚ್ಚು ಉಚಿತ ವೈದ್ಯಕೀಯ ಸೀಟ್ಗಳನ್ನು ಕಲ್ಪಿಸಿದ ಹಾಸನದ ಏಕೈಕ ಸಂಸ್ಥೆಯಾಗಿದ್ದು, ಪ್ರಸ್ತುತ ದ್ವಿತೀಯ ಪಿಯುಸಿ ಮುಗಿಸಿರುವ ವಿದ್ಯಾರ್ಥಿಗಳಿಗೆ ದಿನಕ್ಕೆ 12 ಗಂಟೆಗಳ ತರಗತಿಗಳುಳ್ಳ ಲಾಂಗ್ ಟರ್ಮ್ ನೀಟ್ ಬ್ಯಾಚ್ ಹಾಗೂ ಸಂಜೆ ಬ್ಯಾಚಿನ ರೆಗ್ಯುಲರ್ ಪಿಯು ಲಾಂಗ್ ಟರ್ಮ್ ಬ್ಯಾಚ್ಗಳಿಗೆ ಪ್ರವೇಶಾತಿ ನಡೆಯುತ್ತಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8618837733, 7019276970. ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಬೇಲೂರು ಬಸ್ ನಿಲ್ದಾಣ ಸ್ಥಳಾಂತರಿಸದಂತೆ ಈಗ ಇರುವಂತಹ ಸ್ಥಳದಲ್ಲಿಯೇ ಅದನ್ನು ಶಾಶ್ವತವಾಗಿ ಉಳಿಸಲು ಪ್ರಗತಿಪರ ಸಂಘಟನೆಯ ಒಕ್ಕೂಟದಿಂದ ಸಾರಿಗೆ ಸಚಿವರು ಹಾಗೂ ಲೋಕೋಪಯೋಗಿ ಇಲಾಖೆ ಸಚಿವರಿಗೆ ಮನವಿ ಮಾಡಲು ಪೂರ್ವಭಾವಿ ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಬೇಲೂರಿನ ಪ್ರಗತಿಪರ ಸಂಘಟನೆ ಒಕ್ಕೂಟದಿಂದ ಇತ್ತೀಚೆಗೆ ಬಸ್ ನಿಲ್ದಾಣ ಬೇರೆಡೆಗೆ ಸ್ಥಳಾಂತರಿಸುವ ಹಿನ್ನೆಲೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ ಹಿನ್ನೆಲೆ ಪಟ್ಟಣದ ವರ್ತಕರು, ಪ್ರಗತಿಪರ ಸಂಘಟನೆ ಮುಖಂಡರು ಪ್ರವಾಸಿ ಮಂದಿರದಲ್ಲಿ ಸಭೆ ನಡೆಸಿ ಒಮ್ಮತದಿಂದ ಸಂಬಂಧಪಟ್ಟ ಸಚಿವರಿಗೆ ಹಾಗೂ ಶಾಸಕರಿಗೆ ಮನವಿ ಮಾಡಲಾಗುವುದು. ಇದಕ್ಕೂ ಸ್ಪಂದಿಸದಿದ್ದರೆ ಬೇಲೂರು ಬಂದ್ಗೆ ಎಲ್ಲರ ಅಭಿಪ್ರಾಯ ಸಂಗ್ರಹಿಸಿ ಮುಂದಿನ ತೀರ್ಮಾನ ಕೈಗೊಳ್ಳಲಾಗುವುದೆಂದು ಪ್ರಗತಿಪರ ಸಂಘಟನೆ ವತಿಯಿಂದ ಒಮ್ಮತದ ತೀರ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಂಘಟನೆ ಪ್ರಮುಖರಾದ ಭೋಗಮಲ್ಲೇಶ್, ಸ್ವಾಮಿಗೌಡ, ಚಂದ್ರಶೇಖರ್, ಭೋಜೇಗೌಡ, ರಾಜು, ಪುರಸಭೆ ಸದಸ್ಯರಾದ ಅಶೋಕ್, ಜಮಾಲ್, ತೀರ್ಥಂಕರ್, ಭಾರತಿಗೌಡ ಇತರರು ಮಾತನಾಡಿ, ಇಲ್ಲಿ ಎಲ್ಲರ ಅಭಿಪ್ರಾಯ ಸಂಗ್ರಹಿಸಿ ಬಸ್ ನಿಲ್ದಾಣವನ್ನು ಎಲ್ಲಿಯೇ ಲೋಕೋಪಯೋಗಿ ಇಲಾಖೆ ಜಾಗ ಪಡೆದು ನಿಲ್ದಾಣವನ್ನು ಅಗಲೀಕರಣ ಮಾಡಿದರೆ ಸಾರ್ವಜನಿಕರಿಗೆ ಅನುಕೂಲವಾಗುತ್ತೆ. ಅದನ್ನು ಬಿಟ್ಟು ರಿಯಲ್ ಎಸ್ಟೇಟ್ ಲೇಔಟ್ ಮಾಲೀಕರನ್ನ ಬೆಳೆಸಲು ಮುಂದಾಗಿರುವುದು ಖಂಡನೀಯ. ಇದೊಂದು ವಿಶ್ವವಿಖ್ಯಾತ ಪ್ರವಾಸಿ ತಾಣ, ಎಲ್ಲರ ಸಹಮತ ಪಡೆದು ಅಭಿವೃದ್ಧಿ ಮಾಡಬೇಕು. ಇದನ್ನು ಬಿಟ್ಟು ವೈಯಕ್ತಿಕ ಹಿತಾಸಕ್ತಿಯನ್ನ ಬಿಡಬೇಕು. ಬೇಲೂರಿನ ಅಭಿವೃದ್ಧಿಯಾಗಬೇಕೇ ಹೊರತು ಇಲ್ಲಿನ ಬಸ್ ನಿಲ್ದಾಣವನ್ನ ಬೇರೆಡೆಗೆ ಸ್ಥಳಾಂತರಿಸಿ ಪಟ್ಟಣವನ್ನ ಸ್ಮಶಾನ ಮಾಡೋದು ಬೇಡ.
ಎಲ್ಲರೂ ಸಹ ಅಭಿವೃದ್ಧಿಯ ವಿಚಾರದಲ್ಲಿ ಪಕ್ಷಭೇದ ಮರೆತು ಶಾಸಕರಿಗೆ ಸಂಪೂರ್ಣ ಸಹಕಾರ ನೀಡುತ್ತೇವೆ. ಅದನ್ನು ಬಿಟ್ಟು ಕೆಲವರನ್ನ ಕಟ್ಟಿಕೊಂಡು ಇಲ್ಲಿ ಗುಂಡಾಗಿರಿ ಮಾಡಲು ಬಿಡೋದಿಲ್ಲ. ತಾಲೂಕಿನ ಅಭಿವೃದ್ಧಿಗಾಗಿ ಹಾಗೂ ಬಸ್ ನಿಲ್ದಾಣದ ಒಳಿತಿಗಾಗಿ ನಾವು ಬೇಲೂರು ಬಂದ್ ಮಾಡಲು ಹಿಂಜರಿಯುವುದಿಲ್ಲ ಎಂದರು. ನಾವೆಲ್ಲರೂ ಸಂಘಟನೆಯವರಾಗಿ ಹೋರಾಟ ಮಾಡೋಣ, ಇದರಿಂದ ತಾಲೂಕಿನ ಅಭಿವೃದ್ಧಿಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಎಂದರು. ಈ ವೇಳೆ ಪುರಸಭೆ ಸದಸ್ಯರಾದ ಫಯಾಜ್, ಉಮಾಶಂಕರ್, ನರಸಿಂಹಸ್ವಾಮಿ, ಗಿರಿಯಪ್ಪ ಶೆಟ್ಟಿ, ಅರುಣ್ ಕುಮಾರ್, ಬಿರಟೆಮನೆ ಸುರೇಶ್, ಖಾದರ್, ಸತೀಶ್, ಉಮೇಶ್, ವೆಂಕಟೇಶ್, ಶ್ರೀನಿವಾಸ್, ನೂರ್ ಅಹಮದ್, ವರ್ತಕರು ಸೇರಿದಂತೆ ಸಾರ್ವಜನಿಕರು ಹಾಜರಿದ್ದರು. HCN news, Belur.
ಪ್ರಗತಿಪರ ಸಂಘಟನೆಗಳು ಹಾಗೂ ಪುರಸಭೆಯ ಸದಸ್ಯರುಗಳು ಹಾಗೂ ಎಲ್ಲ ಸಮಾನ ಮನಸ್ಕರು ಸೇರಿ ಇವತ್ತೇನಾದರೂ ಬೇಲೂರು ಬಸ್ ಸ್ಟ್ಯಾಂಡ್ ರಾಯಪುರಕ್ಕೆ ಹೋದರೆ ಬೇಲೂರು ಸ್ಮಶಾನ ಆಗೋಗುತ್ತೆ. ವರ್ತಕರಿಗೆ ಮತ್ತು ಅಂಗಡಿ ಮಳಿಗೆಯವರಿಗೆ ಮತ್ತು ಬೇಲೂರಿನಿಂದ ತಿರುಗಾಡುವಂಥ ಹಾಸನ, ಚಿಕ್ಕಮಗಳೂರು, ಬೆಂಗಳೂರು ಹೋಗುವಂಥವ್ರಿಗೆಲ್ಲ ತುಂಬ ತೊಂದರೆ ಆಗುತ್ತೆ ಅಂತ ಹೇಳಿ, ಅದೇ ರೀತಿ ದೇವಸ್ಥಾನಕ್ಕೆ ಬರ್ತಕ್ಕ ಮತ್ತು ಸಾರ್ವಜನಿಕ ಆಸ್ಪತ್ರೆಗೆ ಬರ್ತಕ್ಕಂಥವ್ರಿಗೆ ತುಂಬ ತೊಂದರೆ ಆಗುತ್ತೆ. ಆದರೆ ನಮ್ಮ ಶಾಸಕರು ಗೆದ್ದು ಬಂದ ನಂತರ ಬೇಲೂರನ್ನ ಉಳಿಸಕ್ಕೆ ಹೋರಾಟ ಮಾಡಬೇಕು ಹೊರತು ಇವತ್ತು ಮಾಡಕ್ಕೆ ಶಾಸಕರು ಹೊರಟುಬಿಟ್ಟಿದ್ದಾರೆ.
ಬೇಲೂರು ತಾಲೂಕಿನಲ್ಲಿ ಮಳೆಯ ಆರ್ಭಟ ಮುಂದುವರೆದಿದ್ದು ಭಾರಿ ಮಳೆಗೆ ರಸ್ತೆ ಕೊಚ್ಚಿ ಹೋಗಿದೆ. ಬೇಲೂರು ತಾಲೂಕಿನ ನೂರಾರು ಎಕರೆ ಪ್ರದೇಶಕ್ಕೆ ನೀರು ನುಗ್ಗಿದ್ದು ಹಲವು ಗ್ರಾಮಗಳಿಗೆ ರಸ್ತೆ ಸಂಪರ್ಕ ಕಡಿತವಾಗಿರುವ ಘಟನೆ ಬೇಲೂರು ತಾಲೂಕಿನ ಸುಳ್ಳಕ್ಕಿ ಗ್ರಾಮದಲ್ಲಿ ನಡೆದಿದ್ದು, ನಾಟಿ ಮಾಡಿದ್ದ ಭತ್ತದ ಸಸಿಗಳು ನೀರಿನಲ್ಲಿ ಕೊಚ್ಚಿ ಹೋಗಿ ಕೆರೆ ಸೇರಿವೆ. ಸುಳ್ಳಕ್ಕಿ, ಮೈಲಹಳ್ಳಿ, ಆಲೂರು, ಬೇಲೂರು, ಕೊನ್ನೇರ್ಲು ಸೇರಿದಂತೆ 10ಕ್ಕೂ ಹೆಚ್ಚು ಗ್ರಾಮಗಳಿಗೆ ರಸ್ತೆ ಸಂಪರ್ಕ ತುಂಡಾಗಿದೆ. ನೂರಾರು ಎಕರೆ ಭತ್ತದ ಗದ್ದೆಗಳು ಜಲಾವೃತಗೊಂಡಿದ್ದು, ಇತ್ತೀಚೆಗಷ್ಟೇ ನಿರ್ಮಾಣ ಮಾಡಿದ್ದ ರಸ್ತೆ ಹಾಗೂ ಸೇತುವೆಗಳು ಮುಳುಗಡೆಯಾಗಿವೆ. ಅದರಿಂದ ಗ್ರಾಮಸ್ಥರು ಬದಲಿ ರಸ್ತೆಯಲ್ಲಿರುವ ಕಾಲುದಾರಿಯಲ್ಲಿ ಹರಿಯುವ ನೀರಿನಲ್ಲೇ ಓಡಾಡುತ್ತಿದ್ದಾರೆ. ಕಷ್ಟಪಟ್ಟು ನಾಟಿ ಮಾಡಿದ್ದ ಭತ್ತದ ಸಸಿಗಳ ನಾಶದಿಂದ ರೈತರು ಕಂಗಾಲಾಗಿದ್ದಾರೆ. ಇಂತಹ ರುದ್ರ ಭೀಕರ ಮಳೆಯಿಂದ ಆಗಿರುವ ನಷ್ಟಕ್ಕೆ ಕೃಷಿಕರು ಪರಿಹಾರದ ನಿರೀಕ್ಷೆಯಲ್ಲಿದ್ದಾರೆ. HCN news, Belur.
ಸುಳ್ಳಕ್ಕಿ ಗ್ರಾಮದಲ್ಲಿ ನೆರೆ ಹಾವಳಿ ಬಂದು ರಸ್ತೆ ಎಲ್ಲ ಮುಳುಗೋಗಿ ಕೊಚ್ಚೆ ಇರೋದ್ರಿಂದ ಶಾಲೆ ಮಕ್ಕಳು ಹೋಗೋದು ಬೇಲೂರಿಗೆ ಇದೇ ಸಂಪರ್ಕ ರಸ್ತೆ. ಬೇಲೂರು ತಾಲೂಕು ಸುಳ್ಳಕ್ಕಿ ಗ್ರಾಮದಲ್ಲಿ ಹಾನಿಯಾಗಿದೆ. ಬೆಳೆ ಪರಿಹಾರನೂ ಆಗುವೆ ಸುರೇಶಣ್ಣವರು ದಯಮಾಡಿ, ನಾವು ಮಾನ್ಯ ಶಾಸಕರಾದ ಹುಲ್ಲಳ್ಳಿ ಸುರೇಶಣ್ಣವರು ದಯಮಾಡಿ ನಮ್ಮ ಸುಳ್ಳಕ್ಕಿ ಗ್ರಾಮದ ರಸ್ತೆನ ನಬಾರ್ಡ್ ರಸ್ತೆಗೆ ಸೇರಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥಿಸ್ಕೊಳ್ತಾ ಇದ್ದೀವಿ ಗ್ರಾಮಸ್ಥರು. ದಯಮಾಡಿ ಸುರೇಶಣ್ಣವರು ಈ ಸರಿಯ ನಮ್ಮ ಗ್ರಾಮಕ್ಕೆ ಮಾಡಿಕೊಡ್ಲೇಬೇಕು ಅಂತ ಗ್ರಾಮಸ್ಥರೆಲ್ಲರೂ ಕೇಳ್ಕೊಂತಿದ್ದೀವಿ. ದಯಮಾಡಿ ನೀವು ನಮ್ಮ ಸುಳ್ಳಕ್ಕಿ ಗ್ರಾಮದ ಇದು ರಸ್ತೆನ ನಬಾರ್ಡ್ ರಸ್ತೆಗೆ ದಯಮಾಡಿ ಸೇರಿಸ್ಕೊಡ್ಬೇಕು ಮಾನ್ಯ ಶಾಸಕರಾದ.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ 28 ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಹಾಸನ. ನಮ್ಮಲ್ಲಿ ದಿನದ 24 ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ. ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ. ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ? ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಬೇಲೂರು ತಾಲೂಕಿನ ವಾಗಿನಕೆರೆ ಗ್ರಾಮದ ಸುರೇಶ್ ಎಂಬುವರು ಸೋಮವಾರ ಮಧ್ಯಾಹ್ನ ತಮ್ಮ ತೋಟಕ್ಕೆ ಕೆಲಸ ಮಾಡಲು ಹೋದ ಸಂದರ್ಭ ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ಗಮನಿಸಿದ ಕಳ್ಳರು ಮನೆಗೆ ನುಗ್ಗಿ ಚಿನ್ನಾಭರಣ ಸೇರಿ ಕಳವು ಮಾಡಿರುವುದಲ್ಲದೆ ತಮ್ಮ ಮನೆಯ ಶೆಡ್ನಲ್ಲಿ ನಿಲ್ಲಿಸಿದ್ದ ಕಾರನ್ನ ಕದ್ದು ಪರಾರಿಯಾಗಿದ್ದಾರೆ. ಕಳ್ಳತನ ಮಾಡಲು ಬಂದಿದ್ದ ಚಾಲಾಕಿ ಕಳ್ಳರು ಹಾಸನದಿಂದ ಒಂದು ಸ್ಕೂಟಿಯನ್ನ ಕದ್ದು ತಂದು ಅದನ್ನ ಸುರೇಶ್ ಎಂಬುವರ ಮನೆಯಲ್ಲಿ ಅವರ ಶೆಡ್ನಲ್ಲಿ ನಿಲ್ಲಿಸಿ ಕಾರನ್ನ ತೆಗೆದುಕೊಂಡು ಹೋಗುತ್ತಿರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಕೆಲಸ ಮುಗಿಸಿಕೊಂಡು ಬಂದಂತಹ ಸಂದರ್ಭದಲ್ಲಿ ಮನೆಯಲ್ಲಿ ವಸ್ತುಗಳು ಚಲ್ಲಾಪಿಲ್ಲಿಯಾಗಿದ್ದನ್ನ ಕಂಡು ನಂತರ ಅಕ್ಕಪಕ್ಕದವರಿಗೆ ತಿಳಿಸಿ ಶೆಡ್ಗೆ ಬಂದಂತಹ ಸಂದರ್ಭ ಸ್ಕೂಟಿಯನ್ನ ನಿಲ್ಲಿಸಿ ಕಾರನ್ನ ಕದ್ದು ಪರಾರಿಯಾಗಿರುವ ಘಟನೆ ಬೆಳಕಿಗೆ ಬಂದಿದೆ. ಕೂಡಲೇ ಪೊಲೀಸ್ ಇಲಾಖೆಗೆ ದೂರು ನೀಡಿದ್ದು ಪೊಲೀಸರು ಸ್ಥಳಕ್ಕಾಗಮಿಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. HCN news, Belur.
Sir, ನಮ್ಮ ವಾಗಿನಕೆರೆ ಸುರೇಶ್ ಅಂತ. ನಮ್ಮ ಮನೆ ಕಳ್ತನ ಆಗಿದೆ. ನಾವು ನಿನ್ನೆ ಬೆಳಗ್ಗೆಯ 11 ಗಂಟೆಗೆ ಮನೆ ಬಿಟ್ಟು ಹೋಗಿದ್ದು. ನಾವು ಟೌನಿಗೆ ಹೋಗಿದ್ದೆ, ನಮ್ಮ ಮನೆಯವ್ರ ಕೆಲ್ಸಕ್ಕೆ ಹೋಗಿದ್ದು ತೋಟಕ್ಕೆ. ಬರೋ ಅಷ್ಟೊತ್ತು ನಾನು 3:15 ಮನೆಗೆ ಬಂದೆ. 3:15 ಮನೆಗೆ ಬರೋ ಅಷ್ಟೊತ್ತಿಗೆ ಇಲ್ಲಿ ನಮ್ಮ ಮನೆ ಬೀಗ ಹೊಡೆದಿತ್ತು. ಬೀಗ ಹೊಡೆದಿತ್ತು ನೋಡಿದೆ, ಯಾರು ಹಿಂಗೆ ಹೊಡೆದಿರೋದು ಅಂತ ನೋಡೋ ಹೊತ್ತಿಗೆ ಆ ಕಡೆ ಪಕ್ಕದಲ್ಲಿ ನೋಡಿದೆ, ಕಾರಲ್ಲಿ ಶೆಡ್ಡಲ್ಲಿ ಕಾರ್ ಇರಲಿಲ್ಲ. ಅವಾಗ ಮುಂದ್ಗಡೆ ಬೀಗ ಹೊಡೆದು ಒಳಗೆ.
ಈಗ ಸಂಕ್ಷಿಪ್ತ ಸುದ್ದಿಗಳು. ಸಕಲೇಶಪುರ ತಾಲೂಕಿನಲ್ಲಿ ಮಳೆಯ ಆರ್ಭಟ ಹೆಚ್ಚಾಗಿದ್ದು ಅನೇಕ ಅನಾಹುತಗಳು ಸಂಭವಿಸುತ್ತಿವೆ. ರಾತ್ರಿ ಸುರಿದ ಭಾರಿ ಮಳೆಗೆ ಕುಂಬರಡಿ ಮತ್ತು ಹಾರ್ಲೆ ಎಸ್ಟೇಟ್ ಮಧ್ಯೆ ರಸ್ತೆ ಕುಸಿತ ಉಂಟಾಗಿದ್ದು ಹಲವು ಗ್ರಾಮಗಳ ನಡುವೆ ಸಂಪರ್ಕ ಕಡಿತವಾಗಿದೆ. ಸುದ್ದಿ ತಿಳಿದ ಕೂಡಲೇ ಸ್ಥಳಕ್ಕೆ ತಾಲೂಕು ಉಪವಿಭಾಗಾಧಿಕಾರಿ ಡಾ ಶ್ರುತಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. HCN news, Sakleshpur. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಮಲೆನಾಡಲ್ಲಿ ಭಯ ಹುಟ್ಟಿಸಿದ ಮಹಾಮಳೆಯಿಂದ ಜನಜೀವನ ಅಸ್ತವ್ಯಸ್ತ. ಶಾಲೆಗಳಿಗೆ ಮಕ್ಕಳನ್ನ ಕಳುಹಿಸದಂತೆ ಶಾಸಕ ಸಿಮೆಂಟ್ ಮಂಜು ಸಲಹೆ. ಶಿರಾಡಿ, ಕುಂಬರ್ಡಿ ಮತ್ತು ಹಾರ್ಲೆ ಎಸ್ಟೇಟ್ ಮಧ್ಯ ಭೂಕುಸಿತ. ಉಪವಿಭಾಗಾಧಿಕಾರಿ ಡಾಕ್ಟರ್ ಶ್ರುತಿ ಭೇಟಿ.
ಸತೀಶ್ ಕೊಲೆ ಪ್ರಕರಣದ ಆರೋಪಿ ಬಂಧಿಸಲು ಹೋದ ಪೊಲೀಸರ ಮೇಲೆ ಹಲ್ಲೆ. ಪ್ರಮುಖ ಆರೋಪಿ ರಾಜುಗೆ ಫೈರಿಂಗ್ ಮಾಡಿ ಅರೆಸ್ಟ್ ಮಾಡಿದ ಪೊಲೀಸರು. ಮಾಹಿತಿ ನೀಡಿದ ಎಸ್ಪಿ ಸುಜೀತಾ. ಬೇಲೂರು ತಾಲೂಕಿನಲ್ಲಿ ಮುಂದುವರೆದಿರುವ ಮಳೆಯ ಆರ್ಭಟ. ಭಾರಿ ಮಳೆಗೆ ಮುಳುಗಡೆಯಾಗಿರುವ ಬೆಳೆ. ಮೂರನೇ ಬಾರಿ ಮುಳುಗಿದ ಬಿಎನ್ಎಸ್ ಸೇತುವೆ. ಸೇತುವೆ ದಾಟಲು ಪರದಾಡಿದ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು. ಎಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ HCN news.